ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ದಲಿತ ಸಂಘರ್ಷ ಸಮಿತಿ ಸಂಯೋಜಕದ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಸಂಯೋಜಕದ ಹೋರಾಟಕ್ಕೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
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 ಶಪಥ ಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ.
ಶಪಥ ಗೈಯುವು ಇಂದೇನೆ, ಈ ದೇಶ ಆಳುವು ನಿನ್ನಾಣೆ.
ಏ ಸ್ವರಗಳೇ ಇಲ್ವಲ್ಲಪ್ಪ.
ನಾಯಕ ಜಯ ಭೀಮ,
ಅಮರಗೊಳಿಸುವೆವು ನಿನ್ನ ನಾಮ.
ತುಂಬಿದೆ ಹರ್ಷ,
ನಿಮ್ಮ ಹೋರಾಟದ ಕೀರ್ತಿ ನಮ್ಮ ಮನದಲ್ಲಿ ತುಂಬಿದೆ ಸ್ಫೂರ್ತಿ.
ನಿಮ್ಮ ಹೋರಾಟದ ಕೀರ್ತಿ ನಮ್ಮ ಎದೆಯಲ್ಲಿ ತುಂಬಿದೆ ಸ್ಫೂರ್ತಿ.
ನಿಮ್ಮ ಹೋರಾಟದ ಕೀರ್ತಿ ನಮ್ಮ ಎದೆಯಲ್ಲಿ ತುಂಬಿದೆ ಸ್ಫೂರ್ತಿ.
ನಿಮ್ಮ ಹೋರಾಟದ ಕೀರ್ತಿ ನಮ್ಮ ಎದೆಯಲ್ಲಿ ತುಂಬಿದೆ ಸ್ಫೂರ್ತಿ.
ಶಪಥ ಗೈಯುವೆವು ಇಂದೇನೆ, ಈ ದೇಶ ನಮ್ಮ ಬಿಟ್ಟು ಹೋದೆಯ ಪುನಃ ಹುಟ್ಟಿ ಬಾರೆಯ,
ಬಾರೆಯ ನಮ್ಮ ಬಿಟ್ಟು ಹೋದೆಯ ಪುನಃ ಹುಟ್ಟಿ ಬಾರೆಯ,
ನಮ್ಮೆಲ್ಲರ ಅಗಲಿ ನೀನು ಅಮರನಾದೆಯ.
ನಮ್ಮೆಲ್ಲರಾಗಲ ನೀನು ಅಮರನಾದೆಯ.
ಬಾಬಾ ಬೆಳಕು ಕೊಡುವ ಜ್ಯೋತಿಯಾಗಿ ಮುಗ್ಧ ಜನಕ್ಕೆ ಮೇಟಿಯಾಗಿ ಭುವಿಗೆ ಬಂದರು ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ,
ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ. ಬಾಬಾ ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಕೃಷಿ ಇಲಾಖೆಯ ಮುಂದುಗಡೆ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ ಹೋರಾಟ ಹಮ್ಮಿಕೊಂಡಿರ್ತಕ್ಕಂಥ ವಿಚಾರ, ಈಗಾಗಲೇ ಆಳುವಂಥ ಸರ್ಕಾರಗಳು ಏನು ರೈತಾಪಿ ವರ್ಗಕ್ಕೆ, ಬಡವರ್ಗಗಳಿಗೆ, ಟೋಟಲಿ ರೈತರಿಗೆ ಏನಿವತ್ತು ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು ಏನು ಕೃಷಿ ಹೊಂಡಗಳು ಇವತ್ತು ತಾಲೂಕಿನಾದ್ಯಂತ ಅವೈಜ್ಞಾನಿಕ ಕೃಷಿ ಹೊಂಡಗಳು ಅಂತೇಳಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ ಈ ಸಂದರ್ಭದಲ್ಲಿ. ಏಕೆ ಅಂತಂದ್ರೆ ಇವತ್ತು ಮೊದಲಿಗೆ ನಾವು ಕೃಷಿ ಹೊಂಡಗಳು ಬಂದಂತ ಒಂದು ಸಂದರ್ಭದಲ್ಲಿ ಅದು ಕೃಷಿ ಒಡ ಹೊಂಡ ಹೊಡಿತಕ್ಕಂಥ ಒಂದು ಸ್ಥಿತಿ ಹೇಗಿರ್ತಾ ಇತ್ತು ಅಂತಂದ್ರೆ, ದಿಢೀರ್ ಅಂತೇಳಿ ಒಂದು ವ್ಯಕ್ತಿ ಆ ಹಳ್ಳದ ಒಳಗಡೆ ಬಿದ್ರೆ ತನ್ನ ಪ್ರಾಣವನ್ನ ತಾನು ರಕ್ಷಣೆ ಮಾಡ್ಕೊಳ್ಳೋಂತ ಒಂದು ಇದು ವ್ಯವಸ್ಥೆ ಇತ್ತು. ಆ ಆ ಹೊಡಿತಕ್ಕಂಥ ಹೊಂಡ ಒಂದು ಮೀಟರ್ಗೆ ಒಂದು ಸ್ಟೆಪ್ ಅಲ್ಲಿ ಒಂದು ಮೆಟ್ಟನ್ನ ಇಡ್ತಾ ಇದ್ರು. ಅಂತ ಒಂದು ಸಂದರ್ಭದಲ್ಲಿ ಆ ಹೊಂಡದಲ್ಲಿ ಬಿದ್ದಂತ ಯಾವುದೇ ಒಂದು ಜೀವರಾಶಿ ಆಗಿರ್ಬೋದು, ಯಾವುದೇ ಒಂದು ಜನರಾಗಿರ್ಬೋದು, ತನ್ನ ಪ್ರಾಣವನ್ನ ತಾನು ಉಳಿಸ್ಕೊಳ್ಳಿಕ್ಕೆ ಆ, ಅನುಕೂಲ ಆಗ್ತಾ ಇತ್ತು. ಇವತ್ತು ಯಾವ ರೀತಿ ಆಗಿದೆ ಅಂತಂದ್ರೆ, ಕೃಷಿ ಹೊಂಡ ಕೊಟ್ಟಿದ್ದೀರಿ ತಾವು ರೈತರಿಗೆ. ಆ ಕೃಷಿ ಹೊಂಡ ಯಾವ ರೀತಿ ಇದೆ ಅಂತಂದ್ರೆ, ಆ ಕೃಷಿ ಹೊಂಡದ ಒಳಗಡೆ ಯಾವುದೇ ಕುರಿ ಆಗಿರ್ಬೋದು, ಮರಿ ಆಗಿರ್ಬೋದು, ಒಂದು ಮನುಷ್ಯ ಆಗಿರ್ಬೋದು, ದಿಢೀರ್ ಅಂತೇಳಿ ಬಿದ್ರೆ ತನ್ನ ಪ್ರಾಣವನ್ನ ತಾನು ಉಳಿಸ್ಕೊಳ್ಳಿಕ್ಕೆ ಇವತ್ತು ಶಕ್ತಿ ಇಲ್ಲದೆ ನಿಶಕ್ತಿ ಆಗ್ತಾ ಇದೆ. ಅಂತ ಒಂದು ವ್ಯವಸ್ಥೆ ಇವತ್ತು ಕೃಷಿ ಹೊಂಡಗಳಿಂದ ಆಗಿದೆ. ಆದ್ದರಿಂದ ತಾವು ಇಲಾಖಾ ಅಧಿಕಾರಿಗಳಿದ್ದೀರಿ, ಏನು ನಾವು ಜಿಲ್ಲಾ ಮಟ್ಟಕ್ಕೆ ರಾಜ್ಯ ಮಟ್ಟಕ್ಕೆ ಹೋಗಿ ಹೋರಾಟ ಮಾಡಬಹುದು. ಆದ್ರೆ ತಾವು ಮೊದಲು ಹಂತ ಹಂತವಾಗಿ ನಾವು ಹೋರಾಟವನ್ನ ನಾವು ಕೈಗೆತ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಆ ರೀತಿ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ಲಿಲ್ಲ ಅಂತಂದ್ರೆ ಮತ್ತೆ ಫರ್ದರ್ ಹೋರಾಟವನ್ನ ಕೈಗೆತ್ಕೊಳ್ಳುವಂತ ಒಂದು ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ಆದ್ರಿಂದ ತಮ್ಮ ಗಮನಕ್ಕೆ ತರ್ತಾ ಇರೋದು ಇಷ್ಟೇನೆ. ಏನು ಅಂತಂದ್ರೆ, ಇವತ್ತು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ ಎಲ್ಲರೂ ನಾವೆಲ್ಲರೂ ಏನು ನಾವೆಲ್ಲ ಪದಾಧಿಕಾರಿಗಳು ಇಲ್ಲಿ ಸೇರಿದ್ದೀವಿ.
ಸ್ವಲ್ಪ ಬಾಗಿಲು ತೆಗಿ, ಬಾಗಿಲು.
ಸೇರಿ ಮುತ್ತಿಗೆ ಹಾಕಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ.
ಒಂದೆರಡು ಲೆಟ್ರ್ ಇದೆ, ಲೆಟ್ರ್ ತರಿಸ್ಕೊ.
ಏನಿವತ್ತು ಅವೈಜ್ಞಾನಿಕ ಕೃಷಿ ಹೊಂಡಗಳು ಏನ್ ತಯಾರಾಗಿದ್ದಾವೆ, ಆ ಅವೈಜ್ಞಾನಿಕ ಕೃಷಿ ಹೊಂಡಗಳನ್ನ ಕೂಡಲೇ ಆ ಒಂದು ವ್ಯವಸ್ಥೆಯನ್ನ ನಿಲ್ಲಿಸಬೇಕು.
ಇವ್ರಿಗೆ ಕರೀರಿ ಯಾರಿಗಾದ್ರು.
ಆ ಕೃಷಿ ಹೊಂಡ ಹೊಡಿತಕ್ಕಂಥ ಸಂದರ್ಭದಲ್ಲಿ
ವೆಂಕಟರಮಣಪ್ಪ, ವೆಂಕಟರಮಣಪ್ಪ ಮಾತಾಡಿ ಮಾತಾಡಿ. ಅಲ್ಲಿ ಲೆಟ್ರ್ ಇದೆ, ಇದೊಂದಿದೆ.
ಕೃಷಿ ಹೊಂಡ ಹೊಡಿತಕ್ಕಂಥ ಸಂದರ್ಭದಲ್ಲೇನೆ ತಾವು ಮೇಲಾಧಿಕಾರಿಗಳು ಯಾರಿರ್ತೀರೋ ಆ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಬೇಕು. ಆ ಟಾರ್ಪಲ್ ಪೇಪರ್ ಏನಿವತ್ತು ನೀವು ಕೃಷಿ ಹೊಂಡಗಳಲ್ಲಿ ಹಾಕ್ತಾ ಇದ್ದೀರಿ, ಅದು ಅವೈಜ್ಞಾನಿಕ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ನೀರು ಇಂಗುತ್ತವೆ, ಹಿಂಗಿದ್ರೇನು ಅದು ನೀರಿಲ್ದೆ ಆಗ್ತದೆ ಅಂತೇಳಿ ನೀವು ಪ್ಲಾಸ್ಟಿಕ್ ಪೇಪರ್ ಅನ್ನ ಕೊಡ್ತಾ ಇದ್ದೀರಿ. ಇವತ್ತು ಆ ಪ್ಲಾಸ್ಟಿಕ್ ಪೇಪರ್ ಜೀವಗಳನ್ನ ತಗೊಳ್ತಾ ಇದ್ದಾವೆ.
ಅದು ನಾಲ್ಕೈದು ಅದು ಮತ್ತು ವರ್ಕ್ ಆರ್ಡ್ರು.
ತನ್ನ ಪ್ರಾಣಗಳನ್ನ ರಕ್ಷಿಸ್ಕೊಳ್ಳಿಕ್ಕೆ ಜನರಿಂದ ಆಗ್ತಾ ಇಲ್ಲ. ಆ ಜಲಹೊಂಡದ ಒಳಗಡೆ ಏನಾದ್ರೂ ಕಾಲು ಜಾರಿ ಬಿದ್ರೋ ಅವರಷ್ಟೇನೆ ಮತ್ತೆ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ನ- ತಾವು ಕೃಷಿ ಕೃಷಿ ಇಲಾಖೆ ಅಧಿಕಾರಿಗಳು ಸರ್ಕಾರದ ಗಮನಕ್ಕೆ ತರಬೇಕು. ಈ ರೀತಿ ಹೋರಾಟಗಳು ನಡೀತಾ ಇದ್ದಾವೆ. ಕೃಷಿ ಹೊಂಡಗಳಲ್ಲಿ ಬಿದ್ದಂತ ಒಂದು ಪ್ರಾಣಗಳು ರಕ್ಷಿಕೊಳ್ಳಿಕ್ಕಾಗ್ಲಿಲ್ಲ. ಅಂತ ಒಂದು ಕೃಷಿ ಹೊಂಡಗಳು ನಮಗ್ ಬೇಕಾಗಿಲ್ಲ. ಟಾರ್ಪಲ್ ಪೇಪರ್ ಬೇಕಾಗಿಲ್ಲ, ಕೃಷಿ ಹೊಂಡ ಬೇಕಾಗಿದೆ. ಟಾರ್ಪಲ್ ಪೇಪರ್ ಹಾಕೋದನ್ನ ಕೂಡಲೇ ನಿಲ್ಲಿಸ್ಬೇಕು. ಆ ಟಾರ್ಪಲ್ ಪೇಪರ್ ಮೇಲೆ ನೀರ್ ತುಂಬಾ ಇದ್ದು ಆ ಪಾಚಿ ಕಟ್ಟದಂತ ಒಂದು ಸಂದರ್ಭದಲ್ಲಿ ಕಾಲಿಟ್ಟಿದ್ದಾರೆ ಅಂದ್ರೆ ಈ- ಆ ಒಂದು ಮ- ಎರಡು ಮೊಟ್ಟ ಒಂದು ಮೊಟ್ಟ ಇರ್ತಕ್ಕಂಥ ಹಳ್ಳಕ್ಕೆ ಹೋಗಿ ಬೀಳ್ತಾರೆ. ತನ್ನ ಪ್ರಾಣವನ್ನ ತಾನು ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇಂಥ ಒಂದು ವ್ಯವಸ್ಥೆ ಇವತ್ತು ಅಂಕಿಅಂಶಗಳ ಪ್ರಕಾರ ನಮ್ಮ ತಾಲೂಕಲ್ಲೇನೆ ಈಗಾಗಲೇ ಏಳೆಂಟು ಜನ ಸತ್ತಿದ್ದಾರೆ ಕೃಷಿ ಹೊಂಡಗಳಲ್ಲಿ ಬಿದ್ದು. ಅಂತ ಒಂದು ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿದೆ. ಆದ್ದರಿಂದ ತಾವು ಏನು ಇವತ್ತು ಈ ಮನವಿಯನ್ನ ಸ್ವೀಕರಿಸಿ ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾಧಿಕಾರಿಗಳಿಗೆ, ಸಿ ಎಸ್ ಅವರಿಗೆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿಯನ್ನ ಕಳಿಸ್ಕೊಡ್ಬೇಕು. ಮುಂದೆ ಆ ಒಂದು ಕೃಷಿ ಹೊಂಡಗಳು ಒಡೆ ಒಡೆಯುವಂತ ಒಂದು ವ್ಯವಸ್ಥೆಯಲ್ಲಿ ಇವತ್ತೇನು ಸರ್ಕಾರದ ಅನುದಾನ ರಿಲೀಸ್ ಆಗ್ತಾ ಇದೆ, ಆ ಒಂದು ಅನುದಾನದಲ್ಲೇನೆ ತಂತಿ ಬೇಲಿಯನ್ನ ನಿರ್ಮಿಸ್ತಕ್ಕಂಥ ಕೆಲಸ ನಿರ್ಮಾಣವಾಗಬೇಕು. ಯಾಕೆ ಅಂತಂದ್ರೆ ಜನರು ದಿಢೀರ್ ಅಂತೇಳಿ ಆ ಕೃಷಿ ಹೊಂಡಗಳಲ್ಲಿ ಬೀಳದೆ ತನ್ನ ಪ್ರಾಣವನ್ನ ತಾನು ಉಳಿಸ್ಕೊಳ್ಳಿಕ್ಕೆ ಬೇಲಿ ಇದ್ದಾಗ ಮಾತ್ರ ಸಾಧ್ಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಆ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಆಗ್ಬೇಕು. ನಂತರ ನಿಮ್ಮ ಅನುದಾನ, ಸರ್ಕಾರದ ಇಲಾಖಾ ಅನುದಾನ ಏನಿದೆ ಅದರ ಜೊತೆಗೂ ಸಹ ಎನ್ ಆರ್ ಇ ಜಿ ಯೋಜನೆ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ಅನುದಾನದಲ್ಲಿ ಆ ತಂತಿ ಬೇಲಿ ನಿರ್ಮಿಸಲಿಕ್ಕೆ ಆ ಅನುದಾನ ರಿಲೀಸ್ ಆಗ್ಬೇಕು. ಆ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಆಗ್ಬೇಕು. ನಂತರ ಏನು ತಾವು ಕೃಷಿ ಇಲಾಖೆ ಅಧಿಕಾರಿಗಳಾಗಿ ಇವತ್ತು ಆ ಕೃಷಿ ಹೊಂಡಗಳಲ್ಲಿ ಬಿದ್ದು
ಹಿಂದೆ ಹೋಗಿ ಸ್ವಲ್ಪ ಹೋಗೋಣ, ಇನ್ನೂ ಸ್ವಲ್ಪ ಹಿಂದೆ ಹೋಗೋಣ.
ವಿಷಯ ವೈಜ್ಞಾನಿಕ ಕೃಷಿ ಹೊಂಡಗಳಿಗೆ ಬೇಲಿ ನಿರ್ಮಿಸುವ ಬಗ್ಗೆ. ಆಳುವಂತಹ ಸರ್ಕಾರಗಳು ಯಾವುದೋ ಒಂದು ರೀತಿಯಲ್ಲಿ ರೈತಾಪಿ ವರ್ಗಗಳಿಗೆ ಬದುಕುವ ದಾರಿ ನೀಡಿ ಕೃಷಿ ಜಮೀನುಗಳಲ್ಲಿ ಕೃಷಿ ಹೊಂಡ ಕುಂಟೆಗಳನ್ನು ನಿರ್ಮಿಸಿಕೊಳ್ಳಲು ಇಲಾಖೆಗಳ.